ಸನ್ಮಾನ್ಯ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಪ್ರೆಸ್ ಕಾನ್ಫರೆನ್ಸ್ ಬರ್ತಾ ಇದ್ರು. ಕಿತ್ತೂರು ಸ್ವಲ್ಪ ಪ್ರಾಬ್ಲಮ್ ಆಗಿ ಅವ್ರು ಅಲ್ಲಿ ಅದಾರು, ಅಲ್ಲಿ ನಾವು ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೋಗ್ತೀವಿ. ಆಮ್ಯಾಗ ಅವರು ಡೀಟೇಲ್ ನಾವೆಲ್ಲ ಮಾತಾಡ್ತೀವಿ. ಅದಕ್ಕೆ ಮೊದಲನೇದಾಗಿ ಜಿಲ್ಲೆ ಮಹಾ ಜನತೆಗೆ, ರೈತರಿಗೆ, ಜಿಲ್ಲಾ ಎಲ್ಲ ಸಚಿವರಿಗೆ, ಶಾಸಕರಿಗೆ, ನಮ್ಮ ಅಭಿಮಾನಿಗಳಿಗೆ, ಕಾರ್ಯಕರ್ತ ಮುಖಾಂತರ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ಯಾಕಂದ್ರೆ ಏನಲ್ಲ, 29 ವರ್ಷದ ನಿರಂತರ ಹೋರಾಟ, ನಾವು ಬ್ಯಾಂಕ್ ತಗೋಬೇಕಂತ ಭಾಳ ದಿವಸ ಪ್ರಯತ್ನ ಮಾಡ್ತಿದ್ವಿ. ಆದರೂ ನಮ್ಮ ಕೆಲವೊಂದು ಸೀಟ್ ಬರ್ತಿದ್ದೀವಿ, ನಮಗೆ ಬಹುಮತ ಮಾಡೋಕ್ಕಾಗ್ತಿರ್ಕಿಲ್ಲ. 2-1 ಸೀಟ್ ಗೆದ್ದವ್ರು ನಾವು ಅಧ್ಯಕ್ಷ ಮಾಡ್ಕೊತ ಹೋಗಿದ್ದೀವಿ. ಅಂದ್ರೆ 2-1 ಗೆದ್ದವ್ರು ಕಾಯಂ ಅಧ್ಯಕ್ಷ ಆಗೋದು. ಇವತ್ತು ಪೂರ್ಣ ಪ್ರಮಾಣ ನಾನು ಮೊದಲು ಹೇಳಿ ನಿಮ್ಗೆ, ಚುನಾವಣೆಗಿಂತ ಮುಂಚೆ ನಾವು ಈ ಸಲ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ನಮ್ಮದ ಮಾಡ್ಕೋತೀವಿ ಅಂತೇಳಿ ಇವತ್ತು ಜನ ನಮಗೆ ತೀರ್ಪು ಕೊಟ್ಟಿದ್ದಾರೆ, ಆಶೀರ್ವಾದ ಮಾಡಿದ್ರು. ಅದಕ್ಕೆ ಅವ್ರಿಗೂ ನಾನು ಧನ್ಯವಾದ ಹೇಳುತ್ತಾ, ಮುಂದಿನ ದಿನಮಾನದಲ್ಲಿ ನಾವು ಬ್ಯಾಂಕಿನ ಬಹಳ ಪ್ರಾಮಾಣಿಕವಾಗಿ 5 ವರ್ಷ ನಿರಂತರವಾಗಿ ರೈತರ ಸೇವೆ ಮಾಡ್ತೀವಿ, ಗ್ರಾಹಕರ ಸೇವೆ ಮಾಡ್ತೀವಿ, ನೌಕರಸ್ಥರಿಗೆ ಒಳ್ಳೆ ಕೆಲಸ ಎಲ್ಲ ಮಾಡ್ತೀವಿ. ಈಗೆಲ್ಲ ಸುಮಾರು ಯಾಕಂದ್ರೆ 16 ಸ್ಥಾನಕ್ಕೆ ಚುನಾವಣೆ ನಡೆಸಿದ್ವಿ. 16 ಸ್ಥಾನ ಪೈಕಿ ನಾವೆಲ್ಲರೂ ಅಂದ್ರೆ 7 ಜನ ಅವಿರೋಧ ಆಯ್ಕೆ ಆದ್ರು, 7 ಜನ. ಆಮೇಲೆ ಅದ್ರ ನಂತರ ಇವತ್ತು ಅಪ್ಪ ಸಾಹೇಬ್ ಕುರುಗೋಡವರು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಮಹಾಂತೇಶ್ ದೊಡ್ಡಗೌಡರು 3 ಜನ ಗೆದ್ರು. ಅದ್ರ ಜೊತೆಗೆ ಅಂದ್ರೆ ಸನ್ಮಾನ್ಯ ಉಸ್ತುವಾರಿ ಸಚಿವರು ಅವ್ರದ್ದಾದಂಥ ಕೆಲವೊಂದು ಕ್ಯಾಂಡಿಡೇಟ್ಗಳಿದ್ದು, ಎಕ್ಸಾಂಪಲ್ ಅಂದ್ರೆ ಕಾಗವಾಡಕ ಅವರ ಅವಿರೋಧ ಆಯ್ಕೆ ಮಾಡ್ಬೇಕಂತೇಳಿ ಅವ್ರು ಹೇಳಿದ್ರು. ಅವತ್ತು ಅವ್ರ ಪ್ರಕಾರ ಅವಿರೋಧ ಆಯ್ಕೆ ಆಯ್ತು. ಅದರಂತೆ ಕಿತ್ತೂರಲ್ಲಿ ನಾವೆಲ್ಲ ವಿಕ್ರಮ್ ಇನಾಮದಾರ್ ಅವರು ಸಪೋರ್ಟ್ ಮಾಡಿದ್ವಿ. ಮಾನ್ಯ ಅಂದ್ರೆ ಅಲ್ಲಿ ಶಾಸಕ ಬಾಬಾ ಸಾಹೇಬ್ ಪಾಟೀಲ್, ಸತೀಶ್ ಅವರು ಒಂದು ಕ್ಯಾಂಡಿಡೇಟ್ ಮಾಡಿದ್ರು. ಇವತ್ತಂದ್ರೆ ಅವರ ಶಾಸಕರವರ ಸಹೋದರ ಗೆದ್ದಿದ್ದಾರೆ ಅಲ್ಲಿ. ಹಿಂಗಾಗಿ ಕೆಲವೊಂದ್ಸಲ ನಮ್ಮಲ್ಲೇ ವ್ಯತ್ಯಾಸ, ಭಿನ್ನಾಭಿಪ್ರಾಯ, ನಮ್ಮಲ್ಲಿ ಸ್ವಲ್ಪ ಅಸಮಾಧಾನ ಎಲ್ಲ ಇದ್ದು ಅವು. ಸೊ ಮುಂದಿನ ದಿನಮಾನದಾಗ ಅವನ್ನೆಲ್ಲ ನಾವು ಸರಿ ಮಾಡ್ಕೊಂಡು ಹೋಗೋ ಕೆಲಸ ನಾವು ಮಾಡ್ತೀವಿ. ಅದಕ್ಕೆ ತಮ್ಗೆ ಹೇಳ್ದಂಗೆ ನಾವೆಲ್ಲರೂ, ಯಾಕಂದ್ರೆ ಎಲ್ಲ ಜಿಲ್ಲೆಯಲ್ಲಿ ಜನ ಏನ್ ಮಾತಾಡ್ತೀರಂದ್ರೆ, ನಾವಿದ್ರ ಬ್ಯಾಂಕ, ನಾವಿಲ್ಲ ಬ್ಯಾಂಕ್ ಇಲ್ಲ ಅಂತಿದ್ರು, ನಾವಿದ್ರ ಬ್ಯಾಂಕ್ ನಡೀತಿದ್ದಿಲ್ಲ, ಬ್ಯಾಂಕ್ ಮುಳುಗಿ ಹೋಗ್ತಿದ್ರು. ಅಂಥವ್ರಿಗೆ ನಾವು 5 ವರ್ಷ ಪ್ರಾಮಾಣಿಕವಾಗಿ ಬ್ಯಾಂಕ್ನ ಚಲೋ ನಡೆಸಿ ಇನ್ನೂ ಹೆಚ್ಚಿಗೆ ಡಿಪಾಸಿಟ್ ಮಾಡಿ, ಹೆಚ್ಚಿಗೆ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸಿ. ಇತ್ತೀಚೆಗೆ 3-4 ದಿನದಲ್ಲಿ ಸಿಕ್ಕಾಪಟ್ಟೆ ಅಪವಾದ ಮಾಡಿದವ್ರಂದ್ರೆ ಸುಳ್ಳು ಸುಳ್ಳು ಅಪಪ್ರಚಾರ, ಮತದಾರರ ಪ್ರಭಾವ ಬೀರ್ಬೇಕಂತೇಳಿ ಎಲ್ಲ ಸುಳ್ಳು ಸುಳ್ಳು ಅಪವಾದ ಮಾಡಿದಾರೆ. ಅದಕ್ಕೆ ಏನು ಡಾಕ್ಯುಮೆಂಟ್ಸ್ ಇಲ್ಲ ಅನ್ನೋ ಒಟ್ಟು ಹಾರ್ಜಿ ಅಂದ್ರೆ ಅಪವಾದ ಮಾಡಿದ್ದಾರೆ. ಅದಕ್ಕೆ ನಾವೆಲ್ಲ ಮುಂದಿನ ದಿನಮಾನದಲ್ಲಿ ಅತ್ಯಂತ ಡಿಟೇಲ್ ಆದಂತ ಉತ್ತರ ಕೊಡ್ತೀವಿ. ಅಂದ್ರೆ ಡಿಟೇಲ್ ಇವತ್ತು ನಾವು ಅದು ಕೊಡಕ್ ಹೋಗುದಿಲ್ಲ ರೀ, ಡಿಟೇಲ್ ಅವ್ರು ಕೊಟ್ಟದ್ದು. ಅದಕ್ಕೆ ಇವತ್ತೆಲ್ಲ ಯಾಕಂದ್ರೆ ಮಾನ್ಯ ಉಸ್ತುವಾರಿ ಸಚಿವರು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇವರೆಲ್ಲರೂ ಸಹಕಾರದಿಂದ ನಾವಂದ್ರೆ ಇನ್ನೂ ಈ ಬ್ಯಾಂಕಿನ ಗಟ್ಟಿಯಾಗಿ ನಡೆಸಬೇಕಂತೆಲ್ಲ ಪ್ರಾಮಾಣಿಕವಾದಂತ ಪ್ರಯತ್ನ ಮಾಡ್ತೀವಿ. ಮತ್ತು ವಿಶೇಷವಾಗಿ ಯಾಕಂದ್ರೆ ರಾಜು ಕಾಗೆ ಅವ್ರನ್ನ ಆಯ್ಕೆ ಮಾಡಿದಕ್ಕೆ ಅವರು ನಮ್ಮ ಗುಂಪಿಗೆ ಬೆಂಬಲ ಕೊಡ್ತಾರೆ. ಅದರಂತೆ ಸನ್ಮಾನ್ಯ ಗಣೇಶ್ ಹುಕ್ಕೇರಿ ಅವರು ಫೋನ್ ಮಾಡಿ ನಾವು ನಿಮ್ಮ ಜೊತೆಗೆ ಇರ್ತೀವಿ ಅಂತ ಹೇಳಿದರು. ಬಾಬಾ ಸಾಹೇಬ್ ಪಾಟೀಲ್ ಅವರು ನಮ್ಮ ಜೊತೆಗೆ ಇರ್ತೀವಿ ಅಂತ ಆದರು. ನಾವೆಲ್ಲರೂ ಕೂಡಿ ಸುಮಾರು 13 ಜನ ಅಗದಿ ಪ್ರಾಮಾಣಿಕ ಬ್ಯಾಂಕ್ ನಡೆಸೋ ಪ್ರಯತ್ನ ಮಾಡ್ತೀವಿ. 100 ಜನ ಅಷ್ಟೇ ವಿರೋಧಿ ಅಂತ ನೀವು ಲೆಕ್ಕ ಹಾಕೋರಿ. 13 ಜನ ನಾವು ಒಂದೇ ಗುಂಪಾಗಿ ಬ್ಯಾಂಕ್ ಏನು ಧಕ್ಕೆ ಬರ್ದಂಗೆ ಅವ್ರಕ್ಕಿಂತ ಒಳ್ಳೆ ಕೆಲಸ ಮಾಡಿ ಅವ್ರಕ್ಕಿಂತ ಇನ್ನೂ ಹೆಚ್ಚಿನ ಲಾಭ ಮಾಡಿ ಜಿಲ್ಲೆ ಜನತೆಗೆ ತೋರಿಸ್ತೀವಿ. ಅಂದ್ರೆ ಅವ್ರು ಇದ್ರಷ್ಟ ಬ್ಯಾಂಕ್ ನಡೆದಿಲ್ಲ, ಅವ್ರು ಇಲ್ಲ ಬ್ಯಾಂಕ್ ನಮ್ಗೆ ನಡೀತೈತೆ ಅಂತಿದ್ವಿ. ಅದಕ್ಕೆ ಎಲ್ಲರನ್ನೂ ಈ ಮುಖಾಂತರ ಎಲ್ಲ ಏನು PKPS society ಅದಾವು ಅಥವಾ ನಮ್ಮೆಲ್ಲ ನೌಕರಸ್ಥರು ಅದಾರು ಅವ್ರಿಗೆಲ್ಲ ಈ ಪ್ರೆಸ್ ಮುಖಾಂತರ ಸಂದೇಶ ಕೊಡ್ತೀವಿ. ನಾವೆಲ್ಲರೂ ನಿಮ್ಮ ಜೊತೆಗಿದ್ದೀವಿ. ನಾವು ಯಾರ ಜೊತೆ ದ್ವೇಷ ಮಾಡೋದಿಲ್ಲ. ನಮ್ಗೆ ಓಟ್ ಹಾಕಿದವರಾಯ್ತು ಬಿಟ್ಟರು ಆಯ್ತು, ನಾವು ಯಾರಿಗೂ ದ್ವೇಷ ಮಾಡೋದಿಲ್ಲ. ಎಲ್ಲರನ್ನೂ ಒಟ್ಟಿಗೆ ಕರ್ಕೊಂಡು ಹೋಗುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ. ನಾವು ನಿಮ್ಗೆ ಮಾತು ಕೊಟ್ಟಾಗ ನಮ್ಮ ಮಾತನ್ನ ಉಳ್ಕೊಂಡಿದ್ವಿ. ಅದಕ್ಕೆ ತಾವೆಲ್ಲರೂ ಮುಂದೆ ಏನಾರು ಮಾನ್ಯ ಸಚಿವರು ಇದ್ರ ಬಗ್ಗೆ ಕೆಲವೊಂದು ವಿಷಯ ಹೇಳ್ತಾರೋ ತಾವು ಇದು ಮಾಡ್ಬೇಕು.
ಎಲ್ಲರಿಗೂ ನಮಸ್ಕಾರ. ನಿರೀಕ್ಷೆಯಂತೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಚುನಾವಣೆ ಇವತ್ತು ಅಂತ್ಯಗೊಂಡಿದೆ. 7 ಸ್ಥಾನಗಳಲ್ಲಿ ನಾವು 4 ಸ್ಥಾನಗಳನ್ನ ಗೆದ್ದಿದ್ದೀವಿ. ರಾಮದುರ್ಗದಲ್ಲಿ ಗೆಲ್ಲಬೇಕಾಯಿತು, ಒಂದು ಅದು ಸೋತಿದ್ವಿ. 2 ಮಾತ್ರ ಮುಂಚೆನೆ ನಾವು ಹುಕ್ಕೇರಿ ಮತ್ತು ಅಥಣಿಯಲ್ಲಿ ಕೂಡ ಯಾವುದೇ ಸ್ಪರ್ಧೆ ಹೊಂದಿರಲಿಲ್ಲ. ಹುಕ್ಕೇರಿಯಲ್ಲಿ ಮಾತ್ರ ಸ್ಪರ್ಧೆ ಮಾಡಿದ್ವಿ, ರಾಮದುರ್ಗದಲ್ಲಿ ಮಾಡಿದ್ವಿ, ಅಲ್ಲಿ 2 ಮಾತ್ರ ನಾವು ಸೋತಿದ್ವಿ. ಸೊ 4 ಚುನಾವಣೆ ಗೆದ್ದಿದ್ವಿ. ಇದಕ್ಕೆ ಮುಂಚೆ ಆದಂತ ಎಲ್ಲ 9 ಸೀಟ್ಗಳು ಕೂಡ ನಮ್ಮ ಪರವಾಗಿದ್ದು ಅಂತ ಹೇಳಿದ್ವಿ. ಇವತ್ತು ಕೂಡ ಅವರ ನಮ್ಮ ಪರವಾಗಿದ್ದಾರೆ. ಒಟ್ಟಾರೆಯಾಗಿ ನಿಮಗೆ ಹೇಳಿದಂತೆ ನಾವು ಗೆಲ್ತೀವಿ, ನಮ್ಮದೇ ಆಡಳಿತ ಅಂತ ಹೇಳಿದ್ವಿ. ಆ ರೀತಿ ಇವತ್ತ ಜನ ಆಶೀರ್ವಾದ ಮಾಡಿದ್ದಾರೆ, ನಮ್ಮ ಪರವಾಗಿ ಇದೆ. ಬಾಲಚಂದ್ರ ಅವರು ಹೇಳಿದಂಗೆ ಉತ್ತಮ ಆಡಳಿತ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅವರು ಸಹ ಎಲ್ಲ ಸಹೋದ್ಯೋಗಿಗಳು ಡೈರೆಕ್ಟರ್ಗಳು ನಡೆಸಬೇಕಾಗ್ತದೆ. ನಾವೇನಿದ್ರು ಕೂಡ ಅದಕ್ಕೆ ಮಾರ್ಗದರ್ಶನ, ಸರ್ಕಾರದಿಂದ ಸಿಗುವಂತ ಸವಲತ್ತುಗಳಿರ್ಬೋದು ಅಥವಾ ಅವ್ರು ಏನಾದ್ರು ಸಹಾಯ ಬೇಕಾದ್ರೆ ಮಾಡುವಂತ ನಾವು ಹೊರಗಡೆ ಇದ್ದು ಪ್ರಯತ್ನ ಮಾಡ್ತೀವಿ. ನಾವು ಇಷ್ಟೇ ಹೇಳ್ತೀವಿ, ಮಾದರಿಯಾಗಿ ನಡೆಸಿ ಬ್ಯಾಂಕನ್ನ. ನಾವೆಲ್ಲ ಬೇರೆ ಕಡೆ ಹೇಳ್ತೀವಿ, ಬೇರೆ ಬೇರೆ ಬ್ಯಾಂಕ್ ಒಳ್ಳೇದಿದೆ ಅಂತ. ಅದಕ್ಕಿಂತಲೂ ಹೆಚ್ಚಿಗೆ ನಂಬರ್, ಹೆಚ್ಚಿಗೆ ಸ್ಥಾನ ಪಡೆದು ಮುಂದಿನ 5 ವರ್ಷಗಳಲ್ಲಿ ಚುನಾವಣೆಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಡಳಿತ ಕೊಡುವಂತ ಅಷ್ಟೇ ವಿನಂತಿಯನ್ನು ಮಾಡ್ತಿದ್ವಿ. ಬಹಳಷ್ಟು ಇದರಲ್ಲಿ ಚುನಾವಣೆ ಗೆಲ್ಲೋದ ಇಲ್ಲದ ಗೊತ್ತಿತ್ತು ಮುಂಚೆ, ಆದರೂ ಕೂಡ ಅಪಪ್ರಚಾರ ಮಾಡಿ ನಾವು ಇಲ್ಲಿ ಗೆಲ್ತೀವಿ, ಅಲ್ಲಿ ಗೆಲ್ತೀವಿ, ಇಲ್ಲಿ ಗೆಲ್ತೀವಿ ಅಂತ ಕೂಡ ಹೇಳುವಂತ ಮಾಡಿದ್ದಾರೆ. ಇನ್ನು ಡಿಸಿಸಿ ಬ್ಯಾಂಕ್ ಚುನಾವಣೆ ಇಡೀ ರಾಜ್ಯ ತುಂಬಾ ದೊಡ್ಡ ಪ್ರಚಾರ ಆಗಿದೆ. ಇವತ್ತಿಂದ ಅದಕ್ಕೆ ತೆರೆ ಬಿಡಬೇಕು. ಮತ್ತೆ ನಾಳೆ ಬೇರೆ ಯಾವ್ದಾರ ಕಡೆ ಜಿಲ್ಲೆಗೆ ಹೋಗ್ಲಿ, ನಮ್ಮ ಜಿಲ್ಲೆ ಶಾಂತಿರ್ಲಿ. ಇನ್ನೊಂದರ ಈಗಾಗಲೇ ಲಕ್ಷ್ಮಣ್ ಸವದಿ ಅವರು ಅಲ್ಲಿ ಹೇಳಿದ್ದಾರೆ, ಮಾತಾ ನಾಳಿಂದ ಚರ್ಚೆಗೆ ಬರ್ತೈತೆ. ನಾವೆಲ್ಲ ಒಂದೇ ವಂಶದವ್ರು ಇಷ್ಟು ಜನ ಇದ್ದೀವಿ, ನಾವ್ಯಾಕೆ ಮಾಡೋದು ಅಂತ ಈಗಾಗಲೇ ಒಂದು ಬೀಜ ಬಿತ್ತಿದ್ದಾರೆ. ಅದು ಯಾವುದು ಕೂಡ ವರ್ಕೌಟ್ ಆಗೋಲ್ಲ. ಇದೆಲ್ಲ ಕೂಡಿ ಚುನಾವಣೆ ಮಾಡಿದ್ವಿ, ನಾವು ಹೆಚ್ಚು ನೀವು ಹೆಚ್ಚಲ್ಲ. ಯಾವ ಒಮ್ಮತದಿಂದ ಆಯ್ಕೆ ಮಾಡ್ತಾರೆ ಅಧ್ಯಕ್ಷ ಆಗ್ತಾರೆ. ಈ 13ರಲ್ಲಿ ಇವು ಹೊರಗಡೆ ಕೂತು ಈಗಾಗಲೇ ಹೊಸ ಅಂದ್ರೆ ಮತ್ತೆ ಚರ್ಚೆಯಲ್ಲಿ ಇರಬೇಕಾದ ಅಧ್ಯಕ್ಷ ಆಗೋರಿಗೆ ಅಂತ ಒಂದು ಹೊಸ ತಳಿಯನ್ನು ಸಂಶೋಧನೆ ಮಾಡಿ ಬಿಟ್ಟಿದ್ದಾರೆ. ಅದ್ರ ಬಗ್ಗೆ ಚರ್ಚೆ ಬೆಳತಾ ತಮ್ಮಲ್ಲಿ ವಿನಂತಿ, ಬಹುಶಃ ಜಾಸ್ತಿ ಹೇಳುವ ಅವಶ್ಯಕತೆ ಇಲ್ಲ. ಜನರ ಆಶೀರ್ವಾದ ನಮ್ಮ ಗುಂಪು ನಿರೀಕ್ಷೆಯಂತೆ ನಾವು ಇವತ್ತ ಡಿಸಿ ಬ್ಯಾಂಕ್ ಅನ್ನ ಅಧಿಕಾರ ಚುಕ್ಕಾಣಿಯಲ್ಲಿ ಯಶಸ್ವಿ ಆಗ್ತದೆ.
ಸರ್, ಈ ಒಂದು ಚುನಾವಣೆಯಲ್ಲಿ ಜಾರಕಿಹೊಳಿ ಕುಟುಂಬವನ್ನು ಬಹಳಷ್ಟು ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿ ಇಡೀ ಜಿಲ್ಲೆಯಲ್ಲಿ ಒಂದೆಲ್ಲೋ ಒಂದ್ ಕಡೆ ನಿಮ್ಮ ಹೆಸರು ಕೆಡಿಸುವಂತ ಪ್ರಯತ್ನ ಕೂಡ ಆಯ್ತಾ ಅಂತ ಅನ್ಸುತ್ತಾ?
ಇಲ್ಲ, ಏನ್ ಚುನಾವಣೆ ಬಂದಾಗ ಸ್ವಾಭಾವಿಕ, ಎದುರಾಳಿ ಕೂಡ ಅವನ ಕೆಪಾಸಿಟಿ ಕೂಡ ಜನ ನೋಡ್ತಾರೆ, ಅವನ ಏನು ಕೆಪಾಸಿಟಿ ಅವನ ಅಸೆಸ್ಮೆಂಟ್ ಮಾಡ್ತಾರೆ. ಈಗ ನಾ ಏನೋ ಹೇಳಿದೆ ಅಂತ ಜನ ಎಲ್ಲ ಕೇಳಿಕೊಳ್ಳೋಲ್ಲ. ಸೊ ಅದನ್ನ ನಾವು ಬಹಳ ನೆಗ್ಲೆಕ್ಟ್ ಆಗಿ ನೋಡಿದೀವಿ. ಆ ರೀತಿ ನೋಡಿ ಅದು ಒಳ್ಳೆ ಸಲಹೆ ಇದ್ರೆ ಕೊಡ್ಲಿ, ಅದನ್ನ ನಾವು ಸ್ವೀಕಾರ ಮಾಡ್ತೀವಿ. ಅನಾವಶ್ಯಕ ಆರೋಪ ಮಾಡೋದ್ರಲ್ಲಿ ಯಾವ ಸಂತೋಷ ಇಲ್ಲ, ಅದಕ್ಕೆ ಜನ ಉತ್ತರ ಕೊಟ್ಟಿದ್ದಾರೆ.
ಸರ್, ಈಗ ಒಂದು ವಿಚಾರ ಏನು ಅಂತಂದ್ರೆ, ಡಿಸಿಸಿ ಬ್ಯಾಂಕ್ ವಿಚಾರದಲ್ಲಿ ಜಾರಕಿಹೊಳಿ ಫ್ಯಾಮಿಲಿಯನ್ನ ಹೆಸರು ಕೆಡಿಸೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಅವ್ರ ಆಡಳಿತಕ್ಕೆ ಬಂದ್ರೆ ಇಡೀ ಡಿಸಿಸಿ ಬ್ಯಾಂಕ್ ಅನ್ನ ದಿವಾಳಿ ಮಾಡ್ತಾರೆ, ಲೂಟಿ ಮಾಡ್ತಾರೆ ಅನ್ನೋ ರೀತಿ ಒಳಗ ಜನರಿಗೆ ಒಂದು ಸಂದೇಶ ಕೊಟ್ಟಿದ್ದಾರೆ.
ಇಲ್ಲ ಕೊಟ್ರೆ ಆಯ್ತು, ಅದು ಕ್ಲೋಸ್ ಆಯ್ತಲ್ಲ. ಈಗ ಕೊಟ್ಟಿದ್ದಾರೆ ಜನ ನಮ್ಗೆ ಆಡಳಿತ ಒಂದು ವರ್ಷ ನಡೆಸಿದೀವಿ ನಾವು. ಅಣ್ಣ ಸಾಹೇಬ್ ಅಪ್ಪ ಸಾಹೇಬ್ ಕುಂಬಳಿ ಅವರು ಒಂದು ವರ್ಷ ಅಧ್ಯಕ್ಷ ಕೆಲಸ ಮಾಡಿದ್ದಾರೆ. ಆ ಅವಧಿಯಲ್ಲಿ ಒಳ್ಳೆ ಆಡಳಿತ ಕೊಟ್ಟಿದೆ ಅಂತ ನಾನು ಮೊನ್ನೆ ಕೂಡ ಹೇಳಿದ್ದೀನಿ. ಸೊ ಈಗ ಒಂದು ವರ್ಷದಲ್ಲಿ ಮಾದರಿಯಾಗಿ ನಾವು ಮಾಡಲಾಗಿ ಮಾಡಿದ್ದೀವಿ. ಅದೇ ಮಾಡಲ್ ಕೂಡ ಮುಂದಿನ 5 ವರ್ಷದಲ್ಲಿ ಮುಂದುವರ್ತದೆ, ಯಾರಿಗೂ ಆತಂಕ ಪಡುವ ಅವಶ್ಯಕತೆ ಇಲ್ಲ.
ಸರ್, ಈಗ ಇದುವರೆಗೆ ಏನು ಮತದಾನ ಆಗುವವರೆಗೂ ಒಳಗೊಂದಿದೆ ಹೊರಗೊಂದು ರೀತಿ ಇದೆ ಅಂತ ಹೇಳ್ತಾ ಇದ್ರು. ಈಗ ಮತ್ತೆ ಹೇಳ್ತಾ ಇದ್ದಾರೆ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಉಪಾಧ್ಯಕ್ಷ ನಾವೇ ಆಗ್ತೀವಿ, ಯಾಕಂದ್ರೆ ಒಳಗೊಂದಿದೆ ಹೊರಗೊಂದಿದೆ ನೋಡ್ತಾ ಇರಿ ಅಂತೇಳಿ.
ಮತ್ತ ಮೊನ್ನೆ ಹಾಡುಗಾಗ ಏನೋ ಹೇಳಿದ ಚೀಟಿ ಇದೆ ಇಟ್ಟಿದೆ ಅಂತ ಮತ್ತೆ ಅದು ಬಿಟ್ರಲ್ಲ, ಕ್ಲೋಸ್ ಆಯ್ತು.
ನಾಲ್ಕು ಎಕ್ಕ ಇದೆ ಅಂತ.
4 ಎಕರೆ ಇಲ್ಲಿ ಚೀಟಿ ಇದೆ ಅಂತ ಹೇಳಿದ್ರು, ಕ್ಲೋಸ್ ಆಯ್ತು. ಅದಕ್ಕೆಲ್ಲ ಇದಕ್ಕೆ ಮುಂಚೆನೇ ಹೇಳಿದೆ, ಈಗಾಗಲೇ ಅಲ್ಲಿ ಒಂದು ನಾಲ್ಕೈದು ನಮ್ಮ ಸದಸ್ಯತೆ ಕರ್ಕೊಂಡು ಹೇಳ್ತಾ ಇದ್ದಾರೆ, ನಾವೇ ಕೂಡಿ ಒಂದೇ ಮಾಡೋಣ, ಅವ್ರಿಗೆ ಯಾಕೆ ಶರಣಾಗಬೇಕಂತ. ಈಗಾಗಲೇ ಈಗ ಒಂದು ತಾಸಿಂದ ಈಗಾಗಲೇ ಹೊಸ ತಳಿ
ಅಂದ್ರೆ ನಿಮ್ಮವ್ರು ಸಂಪರ್ಕ ಮಾಡ್ತಾ ಇದ್ದಾರೆ ಸರ್ ಲಕ್ಷ್ಮಣ್ ಸವದಿ ಅವರು.
ಸಂಪರ್ಕ ಇಲ್ಲ. ಅಲ್ಲಿ ಚುನಾವಣೆಯಲ್ಲಿ ಒಟ್ಟಿಗೆ ಇರ್ತಾರೆ ರಿಸಲ್ಟ್ನಲ್ಲಿ, ಅಲ್ಲಿ ಹೋದಾಗ ಅವ್ರು ಹೇಳ್ತಾ ಇರ್ತಾರೆ ಒಟ್ಟಿಗೆ ಮಾಡೋಣ ಅಂತ. ಅದು ಚರ್ಚೆ ಬೇಡ ಅಂತ ನಾ ಹೇಳೋದು. ಅದು ಯಾವುದು ಕೂಡ ಸಕ್ಸಸ್ ಆಗೋಲ್ಲ, ಚರ್ಚೆ ಬೇಡ ಅನಾವಶ್ಯಕ.
ಅಂದ್ರೆ ಜಾತಿ ಟ್ರಂಪ್ ಕಾರ್ಡ್ ಯೂಸ್ ಮಾಡ್ಕೊಂಡ್ಬಿಟ್ಟು ಅದನ್ನ ನಿರ್ದೇಶಕ ಸ್ಥಾನ, ಅಧ್ಯಕ್ಷ ಸ್ಥಾನ.
ಈಗಾಗಲೇ ಮಾಡ್ಲಿಕ್ಕೆ ಯಶಸ್ವಿ ಮಾಡಿದ್ರು, ಜಾತಿ ಟ್ರಂಪ್ ಕಾರ್ಡ್ ಮಾಡ್ಲಿಕ್ಕೆ ಯಶಸ್ವಿ ಆಗಿಲ್ಲ ಅವರು, ಜನ ಅದನ್ನ ನೋಡಲಿಲ್ಲ, ತಿರಸ್ಕಾರ ಮಾಡಿದ್ದಾರೆ. ಯಾರು ಒಳ್ಳೆಯ ಆಡಳಿತ ಕೊಡ್ತಾರೋ ಅವ್ರ ಪರವಾಗಿದ್ದಾರೆ ಅಷ್ಟೇ.
ಅಶೋಕ್ ಪಾಟೀಲ್ ಅವರು ತಮ್ಮ ಜೊತೆ ಸಂಪರ್ಕ ಮಾಡಿದ್ರು, ಚುನಾವಣೆ ಬೇಡ ಅಂತ ಹೇಳಿದ್ರು. ಆದ್ರೂ ಕೂಡ ತಾವು ಚುನಾವಣೆ ಮಾಡಕ್ಕೆ ಮುಂದಾದ್ರಿ.
ಅಂತ ಹೇಳಿ ಎರಡು ಶತ್ರುಗಳಲ್ಲ ಮಿತ್ರರು ಅಲ್ಲ ಅಂದ್ರೂ ಕೂಡ ಸತೀಶ್ ಜಾರಕಿಹೊಳಿ ಮನಸ್ಸು ಮಾಡಿದ್ರೆ ಅವರು ಚುನಾವಣೆ ಆಗ್ತಾ ಇರಲಿಲ್ಲ.
ನೋಡಿ, ಅವ್ರಿಗೆ ಹೇಳಿದ್ದೀವಿ, ನೀವು ನಿಮ್ಮ ಹೆಸರು ಕಾಯ್ಕೊಳ್ಳಿ, ಈ ದಿವಸ ಅದನ್ನ ಹೊಂದಾಣಿಕೆ ಮಾಡಿ ನಿಮ್ಮನ್ನೇ ಮಾಡೋ ಅಂತ ಹೇಳಿದ್ದೀವಿ. ಮತ್ತೆ ನಿಮ್ಮ ಸ್ಟೇಟ್ಮೆಂಟ್ ಏನು ಕೊಟ್ಟರು ಅವ್ರ ನಾ ಬಿದ್ರೆ ಮಂತ್ರಿ ಸ್ಥಾನ ಹೋಗ್ತೈತೆ ನಿಮಗೆ ಹೇಳ್ಕೊದ್ರು, ಅವ್ರು ನ್ಯಾಯ ಮಾಡಲಿ. ಅದಕ್ಕೆ ಇಲ್ಲಿ ಒಂದೆಲ್ಲ ಸೋತಿದ್ರು ಕೂಡ ಮಂತ್ರಿ ಆಗುತ್ತೆ, ಅದೇನು ಆಗಬಾರ್ದು ಅಂತೇನಿಲ್ಲ. ಆದ್ರೂ ಅವ್ರು ಹೋಗಿ ತರಾತುರಿಯಲ್ಲಿ 3 ನಿಮಿಷ 3 ಗಂಟೆ 2 ನಿಮಿಷ ತಕ್ಕೊಂಡ್ರು. ಅದನ್ನ ಅಬ್ಜೆಕ್ಷನ್ ಮಾಡ್ಬೋದಿತ್ತು. ಆದ್ರೆ ನಾವ್ ಹೇಳಿದ್ದೀವಿ 100% ಅವರೇ ಹಾಕಿದ್ರು, ಅವ್ರನ್ನೇ ಮಾಡ್ತಿದ್ರು. ಯಾಕಂದ್ರೆ ಅವ್ರ MLA ಅವ್ರೊಂದೇ ಕಣದಲ್ಲಿ ಇದ್ರೆ ಅವ್ರು ಬಿಟ್ಟು ನಮ್ಗೆ ಬೇರೆ ಮಾಡ್ಲಿಕ್ಕೆ ಆಪ್ಷನ್ ಇರ್ಲಿಲ್ಲ. ಆದ್ರೂ ಕೂಡ ಅವರು ಇವಾಗ ಕೋಆಪರೇಟಿವ್ ಹೊಸ ನನಗೇನು ತಿಳಿತಾ ಇಲ್ಲ, ಆ ಕಡೆ ಜನ ಹೋಗ್ತಾರ, ಈ ಕಡೆ ಹೋಗ್ತಾರ, ಈ ಕಡೆ ಹೋಗ್ತಾರ, ನನಗೆ ತಿಳಿತಾ ಇಲ್ಲ, ಅದಕ್ಕೆ ವಾಪಸ್ ತಗೊಂಡು ಅಂತ ಹೇಳಿದ್ರು. ಅವ್ರು ಉಳಿದಿದ್ರೆ ಇವತ್ತು 100ಕ್ಕೆ 100 ಮೆಂಬರ್ ಆಗಿ.
ಸರ್, ಈಗ ಕೇಂದ್ರ ಸರ್ಕಾರಕ್ಕೆ ನಿಮ್ಗೆ ಇವತ್ತು ಪತ್ರ ಬರೆದಿದ್ದಾರೆ, ಕೇಂದ್ರ ಸರ್ಕಾರಕ್ಕೆ ನಿಮ್ಮ ಹಳೆಯ ಪ್ರಕರಣಗಳಿಗೆ ಪತ್ರ ಬರೆದಿದ್ದೀವಿ ಅಂತ ಹೇಳಿ.
ಇನ್ನೊಂದು ಇದುವರೆಗೆ ಕೆಲವೊಂದು
ಅದು ಪತ್ರ ಬಂದಾಗ ಎನ್ಕ್ವೈರಿ ಬಂದಾಗ ನೋಡೋಣ, ಅದು ಮುಗಿದು ಹೋದ ಅಧ್ಯಾಯ, ಅದನ್ನ ಈಗ ಚರ್ಚೆ.
ವೈಯಕ್ತಿಕ ಹಿತಾಸಕ್ತಿ ಏನೋ ಇದೆ ಅವ್ರಿಗೆ ಏನಂತ?
ಅದೇನು ಏನು ಬೇಕಾದ್ರೆ ಬರ್ರಿ, ಅದೇನು ಎನ್ಕ್ವೈರಿ ಆದ್ರೆ ಆಗಲ್ಲ, ಅದಕ್ಕೆ ಸ್ವಾಗತ ಇದೆ, ಅದೇನು ಪ್ರಶ್ನೆ ಇಲ್ಲ.
ಸರ್,
ಅದು ಕೇಸ್ ಮುಗಿದು ಹೋಗಿದೆ, ಅದ್ರ ಚರ್ಚೆ ಮಾಡುವ ಅವಶ್ಯಕತೆ ಇಲ್ಲ.
ಈಗ ವೈಯಕ್ತಿಕ ಟೀಕೆ ಟಿಪ್ಪಣಿ ಆಗೋಗಿತ್ತು ಇದುವರೆಗೆ.
ಸರ್, ಮುಂದಿನ ತೀರ್ಮಾನಗಳಲ್ಲಿ ಜನರಿಗೆ ಯಾವ
ಇವತ್ತು ಹೊಸ ವಿಚಾರ ಏನು ಅಂತಂದ್ರೆ ಜಾತಿ ವಿಚಾರವನ್ನ ಮತ್ತೆ ಕೆಣಕ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಏನಂತಂದ್ರೆ ಟಾರ್ಗೆಟ್ ಈ ರೀತಿಯಾಗಿ ಹೋಗ್ತಾ ಇದೆ ಅಂತ.
ಹೌದು, ನೋಡೋಣ, ಕಾನೂನು ಇದೆ, ಅದು ಕಾನೂನು ಸೋಮವಾರ ಪೊಲೀಸರು ಕೇಸ್ ಹಾಕ್ತಾರ, ಇವಾಗ ಯಾರ ಕೇಸ್ ಹಾಕಿ ಹಾಕ್ತಾರೆ. ಯಾಕಂದ್ರೆ ಅವರು ಇಡೀ ಜಾತಿ ನಿಂದನೆ ಮಾಡಿದ್ರೆ ಖಂಡಿತವಾಗಿ ಅದು ಕಾನೂನು ಕ್ರಮ ಅನ್ವಯಿಸ್ತದೆ.
ಸರ್, ರೈತರಿಗೆ ಮುಂದೆ ಬರುವ ತೀರ್ಮಾನಗಳಲ್ಲಿ ಏನೆಲ್ಲ ಕೊಡುಗೆಗಳು ಸಿಗ್ಬೋದು ಸರ್?
ಸರ್, ಕಾನೂನು ವಿಚಾರವಾಗಿ ಸರ್,
ಅದು ಇನ್ನು ನೋಡ್ಬೇಕು, ಯಾಕಂದ್ರೆ ಇನ್ನೂ 28 ಕೋರ್ಟಲ್ಲಿದೆ. ಆವಾಗ ಇನ್ನು 4 ರಿಸಲ್ಟ್ ಕ್ಲಿಯರ್ ಆದಮೇಲೆ ಅದು 8-10 ದಿವಸದ ನಂತರ ಅಧ್ಯಕ್ಷ ಸ್ಥಾನ ಆಗುತ್ತೆ.
ಕಾನೂನು ವಿಚಾರವಾಗಿ 4 ಏನು ತಾವು ಹೇಳಿದ್ರಿ ಸರ್ ಕ್ಷೇತ್ರಗಳ ಬಗ್ಗೆ, ಅದು ನಿರ್ಣಯ ಆಗ್ಬೇಕು 28ನೇ ತಾರೀಕಿಗೆ ಅಂತ ಹೇಳಿ.
ಸರ್, ಈಗ
28 ಆಗುತ್ತೆ.
ಈ ಹಿಂದೆ ಬಹಳಷ್ಟು ಎಲ್ಲ ಅನುಭೂತ ಆಗ್ತಾ ಇದ್ವು, ಈಗ ಯಾಕೆ ಕೋರ್ಟ್ ಮೆಟ್ಲೇರಿದ್ರು, ಅಷ್ಟೊಂದು ಕುದಿಸಿದ ಚುನಾವಣೆ ಇತ್ತ ಇದು?
ಇಲ್ಲ, ಅದು ಕೆಲವು ಓಟ್ಗಳನ್ನು ಬಿಟ್ಟು ಹೋಗಿದ್ದು ಅಷ್ಟೇ. ಅದು ಓಟ್ಗಳನ್ನ ತರ್ಲಿಕ್ಕೆ ಹೋದಾಗೆ ಕಂಡೀಷನ್ ಹಾಕಿದೆ ಅಷ್ಟೇ. ಸೊ ಅದೇನಂತ ಸೀರಿಯಸ್ ಮ್ಯಾಟರ್ ಅಲ್ಲ.
ಒಟ್ಟು 13 ಸ್ಥಾನಗಳನ್ನು ಗೆದ್ದಿದ್ದೀವಿ.
ಮೊನ್ನೆ
ಯಾವ್ದು 13 ಸ್ಥಾನಗಳಿದೆ.
ಒಟ್ಟು 13 ಸ್ಥಾನ ಗೆದ್ದಿದ್ದೀವಿ.
ಹುಕ್ಕೇರಿ ಮತಕ್ಷೇತ್ರ ಎಲ್ಲ ಸಾಯಂಕಾಲ 4 ಗಂಟೆಗೆ ಮಾನ್ಯ ನ್ಯಾಯಾಲಯ ಆರ್ಡರ್ ಮಾಡುತ್ತೆ, ಮತ್ತೆ ರಾತ್ರಿ 3 ಗಂಟೆಗೆ ಅರ್ಜಿಯನ್ನು ಹಾಕ್ತಾರೆ ರಮೇಶ್ ಕತ್ತಿ ಅವರು. ಬೆಳಗ್ಗೆ ಮತ್ತೆ ಕೋರ್ಟಿಗೆ ಬರುತ್ತೆ.
ಅದೆಲ್ಲ ಕಾನೂನಲ್ಲಿ ಅವಕಾಶ ಇದೆ, ಕಾನೂನು ಅವ್ರಿಗೂ ಹೋಗ್ಲಿಕ್ಕೆ ಅವಕಾಶ ಇದೆ, ನಮಗೂ ಇದೆ ಮಾಡುವಂಥದ್ದು.
ಸರ್, ರಾಯಬಾಗದಲ್ಲಿ 40
ಒಂದು ಕಡೆ
ಅಧ್ಯಕ್ಷ ಸ್ಥಾನಕ್ಕೆ ಮಾರ್ಗ
ಡೆಲಿಗೇಟರ್ಸ್ಗಳನ್ನ ಸರ್, ರಾಯಬಾಗದಲ್ಲಿ 40 ಡೆಲಿಗೇಟರ್ಸ್ಗಳ ಪ್ರಮಾಣ ಪತ್ರಗಳನ್ನ ತಗೊಂಡಿದ್ರು, ಅವ್ರನ್ನ ಕೂಡಿಟ್ಟಿದ್ರು. ನಂತರದಲ್ಲಿ 24 ಜನರದ ಡೆಲಿಗೇಟ್ಸ್ ಕೊಟ್ಟಿದ್ರು.
ಇಲ್ಲ,
ಅಂದ್ರೆ ಇದೆಲ್ಲ ಏನಾಯ್ತು ಸರ್? ಅಂದ್ರೆ ಅಪ್ಪ ಸಾಹೇಬ್ ಕುಲಗೋಡೆ ಅವ್ರ ಮೇಲೆ ಆರೋಪ ಮಾಡ್ತಾರೆ ಸರ್ ಮತದಾರರು.
ಅದಕ್ಕೇನು ಪುರಾವೆ ಇಲ್ಲ, ಏನು ಪುರಾವೆ ಇಲ್ಲ.
ಅಲ್ಲ, ಅವರು ಕ್ಯಾಂಪಲ್ಲಿ ದೂರು ಕೊಟ್ಟಿದ್ದಾರೆ.
ಅದು FIR ಕೂಡ
ಕೊಟ್ಟಿದ್ದಾರೆ, FIR ಆಗಿಲ್ಲ, ಒಂದು ದೂರ ಕೊಟ್ಟಿದ್ದಾರೆ ಅಷ್ಟೇ. ಅದು ಅವ್ರು ಹೇಳುವಂಥದಕ್ಕೆ ಯಾವುದೋ ಪುರಾವೆ ಇಲ್ಲ. ಅದು ಅವ್ರೇನು ಕಾನೂನು ಹೋರಾಟ ಮಾಡ್ಲಿಕ್ಕೆ ಅವಕಾಶ ಇದೆ, ಅವ್ರೇನು ಹಂಗೆ ತೊಂದರೆ ಆಗಿಲ್ಲ.
ಸರ್, ಈಗ ಅಧ್ಯಕ್ಷ ಸ್ಥಾನಕ್ಕೆ ಮಾನದಂಡ ಏನು?
ಎಲ್ಲರೂ ಕೂಡಿ ಯಾರು ಒಮ್ಮತ ಮಾಡ್ತಾರೋ ಅವ್ರು ಮಾಡ್ತಾರೆ. ಅವ್ರ ಹಮ್ಮಂಗದ 13 ಜನ ಕೂಡಿ ಸೊ ಅದು ಮಾಡ್ತಾರೆ.
ನಮ್ಮ ಸಹೋದರ ಯಾವಾಗ ಹೇಳ್ತಾ ಬರ್ತಾರೆ ಲಿಂಗಾಯತರ ಅಧ್ಯಕ್ಷ.
ಅದೇ ಅದೇ ಅವರೆಲ್ಲ ಚರ್ಚೆ ಮಾಡಲಿ, ಆ 13 ಜನ ಕೂತು ಯಾರಿಗೆ ಮಾಡ್ಬೇಕಂತ ಚರ್ಚೆ ಮಾಡಿ ನಿರ್ಣಯ ತಗೊಳ್ಳಿ. Okay, thank you.
ಬೇರೆದವ್ರು ಆಗ್ಬಾರ್ದು, ಬೇರೆದವ್ರದ್ದು ಆಗ್ಬಾರ್ದು.
ಯಾವ್ದು ಇಲ್ಲ ನೋಡ, ಅದು 13 ಜನಕ್ಕೆ ಬಿಟ್ಟದವ್ರು ಯಾರಿಗೆ ಆಯ್ಕೆ ಮಾಡ್ತಾರೆ ಅವ್ರದ್ದು. Thank you. ಯಾವ್ದ್ರೆ ಏನಿಗ ವೋಟ್ರ್ ಮಾಡ್ಬೇಕಲ್ಲ, ನಾವು ವೋಟ್ರೇ ಅಲ್ಲ.
ಈಗ ಮೊನ್ನೆ ಒಂದೇ ದಿವಸ 1 ಕೋಟಿ ರೂಪಾಯಿ ವ್ಯಾಪಾರ ಆಗೈತೆ.
ಓಕೆ, thank you. ನೀವು ಮಾಡೋ ಮಾರ್ಕೆಟ್.
ಈಗ ಇನ್ನೊಂದು 2-3 ವಿಷಯ ಹೇಳಿ. ಏ ಗುಂಡ, ಈಗ ತಾವೆಲ್ಲರೂ ಸ್ಲೋ ಆಗಿ ಹೇಳ್ತೀನಿ, ಎಲ್ಲರಿಗೂ ಸ್ಲೋ ಆಗಿ ಹೇಳ್ತೀನಿ. ಅಂದ್ರೆ ತಮಗೆಲ್ಲರಿಗೂ ಬಹಳ ಕುತೂಹಲವಾದಂಥ ಪ್ರಶ್ನೆ ತಾವು ಕೇಳಿದ್ರಿ. ತಾವು ಚುನಾವಣೆಗಿಂತ ಮೊದಲು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನನ ತಾವು ಲಿಂಗಾಯತ ಸಮಾಜ ಕೊಡ್ತೀರಿ ಅಂತ ಹೇಳಿದ್ರಿ, ಪ್ರಶ್ನೆ ಬಂತು. 100ಕ್ಕೆ 100 ಈಗೂ ಹೇಳ್ತೀನಿ ನಾನು, ನಮ್ಮ ಬಹುಮತಿದೆ, ನಾವು ಲಿಂಗಾಯತ ಸಮಾಜ ಅಧ್ಯಕ್ಷರನ್ನೇ ಮಾಡ್ತೀವಿ. ಯಾಕಂದ್ರೆ ಅದ್ರಲ್ಲಿ ಬದಲಾವಣೆ ಇಲ್ಲೇ ಇಲ್ಲ. ಯಾಕಂದ್ರೆ ನಾ ಮೊದಲು ಹೇಳಿದ್ದೀನಿ, ಯಾಕಂದ್ರೆ ಆ ಸಮಾಜದ ಕೊಡುಗೆ ಬಹಳ ಇದೆ ಬ್ಯಾಂಕ್ ಮೇಲೆ. ಆ ಸಮಾಜದವರ ಅಧ್ಯಕ್ಷ ಆಗಬೇಕು, ಆ ಸಮಾಜ ಗೌರವ ಸಿಗಬೇಕು, ಲಿಂಗಾಯತ ಸಮಾಜ ಅಧ್ಯಕ್ಷನ ಮಾಡ್ತೀವಿ, ಅದ್ರೊಳಗೆ ಎರಡನೇ ಮಾತೇ ಇಲ್ಲ. ಸೊ ಅದಕ್ಕೆ ನಾ ಏನಿಲ್ಲ, ಬ್ಯಾಂಕ್ ಚುನಾವಣೆ ಟೈಮಲ್ಲಿ ಸಿಕ್ಕಾಪಟ್ಟೆ ಮಾತಾಡಿದ್ರು ಎಲ್ಲರೂ, ನಮ್ಮ ವಿರೋಧಿಗಳು, ನಮ್ಮ ವೈರಿಗಳು, ನಮಗೂ ಮಾತಾಡಕ್ಕೆ ಬರ್ತಿತ್ತು. ಆದ್ರೆ ಸುಮ್ಮನೆ ಬ್ಯಾಂಕಿನ ಮೇಲೆ, ಗ್ರಾಹಕರ ಮೇಲೆ, ಡಿಪಾಸಿಟ್ ಮೇಲೆ ಪರಿಣಾಮ ಬೀರಬಾರ್ದು ಅಂತೇಳಿ ನಾವು ಭಾಳ ನಾವು ಸಹನೆ ಕಂಟ್ರೋಲ್ದಿಂದ ಮಾತಾಡ್ಕೊಂಡು ಹೋದ್ರೆ. ಯಾಕಂದ್ರೆ ಮಾತಾಡಕ್ಕೆ ಭಾಳ ಬರ್ತದೆ. ಈಗಂತ ಅಂತೀರಿ ಜಯಶೀಲ್ ಶೆಟ್ಟಿ ಹೆಸರು ಮೇಲೆ ಲೋನ್ ಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ತೆಗೆಸ್ತೇವೆ, ತೆಗೆದು ಅದ್ರ ಮ್ಯಾಗ ನಾವು ಡೆಫಾಮೇಷನ್ ಕೇಸು ಹಾಕ್ತೀವಿ. ಯಾಕಂದ್ರೆ ಅದು ಗೌರ್ಮೆಂಟು ಆ ಜಾಗನ ರೆಸಿಡೆನ್ಸ್ ಕಮರ್ಷಿಯಲ್ ಕನ್ವರ್ಷನ್ ಮಾಡಿಕೊಟ್ಟಿದ್ದಾರೆ, ಎಲ್ಲ ಡಾಕ್ಯುಮೆಂಟ್ಸ್ ಇದ್ದರೆ ಸುಳ್ಳು ಹೇಳ್ತಾರೆ. ಮತ್ತು ನಿಮ್ಗೆಲ್ಲ ಹೇಳ್ತಾರೆ ನಾ ಮುಂದೆ ಯಾರ್ಯಾರು ಶುಗರ್ ಫ್ಯಾಕ್ಟ್ರಿಗೆ ಎಷ್ಟು ಲೋನ್ ತೊಗೊಂಡ್ರು, ಎಷ್ಟು ಜಮೀನು ಕೊಟ್ಟರು, ಎಷ್ಟು 100 ಕೋಟಿ ತೊಗೊಂಡ್ರು, ಭಾಳ ಅದಾವೆಲ್ಲ ಅದೇ. ಅದಕ್ಕೆ ಈಗ ನಮ್ಮ ಜಗಳದಿಂದ ಗ್ರಾಹಕರು ಡಿಪಾ ಬದನಾಮ ಆಗಬಾರ್ದು ಅಂತ ಬಿಟ್ಟಿದ್ದೀನಿ. ಡೆಫಿನೆಟ್ ಆಗಿ ಅಂದ್ರೆ ನಾವು ಸುಮ್ಮನೆ ಅದು ಅಂದ್ರೆ ನಮ್ಮ ವೀಕ್ನೆಸ್ಸು, ನಮ್ಮ ಕಮ್ಜೋರಿ ಅಲ್ಲ. ಸುಮ್ಮನೆ ಎಲ್ಲ ಇಲೆಕ್ಷನ್ ನಡೆದಿದೆ, ದೀಪಾವಳಿ ಬರ್ತಿದೆ, ಹಬ್ಬದಾಗ ಯಾಕೆ ಜಗಳ ಮಾಡೋದು ಅಂತೇಳಿ ಸುಮ್ಮನೆ ಕೂತಿದ್ದಾರೆ. ಜಗಳ ಮಾಡಕ್ಕೆ ಮಾತಾಡಕ್ಕೆ ಅವಕಾಶ ಜಾಸ್ತಿ ಬರ್ತೈತೆ ನಮಗೆ. ಅದು ಸಮಯ ಬರಲಿ ಮಾಡೋಣ. ಅದಕ್ಕೆ ನಾವೆಲ್ಲ ಹೇಳಿಲ್ಲ, ಬ್ಯಾಂಕ್ನ ಅವ್ರು ಹೆಂಗೆ ಹೇಳ್ತಾರಂದ್ರೆ ಮಂದಿಗೆ ರೀ, ನಾವಿಲ್ಲ ಅಂದ್ರೆ ಬ್ಯಾಂಕ್ ಇಲ್ಲ ಅಂತಾರೆ. ಅದು ಭಾಳ ತಪ್ಪು ಕಲ್ಪನೆ. ಅದಕ್ಕೆ ನಾವು ಒಂದು 5 ವರ್ಷ ನಮ್ಗೆ ಇದು ಆಡಳಿತ ಮಂಡಳಿ ಬಂದಿದ್ದಲ್ಲ, ಅವಕ್ಕೆ ಒಳ್ಳೆ ಕೆಲಸ ಮಾಡಕ್ಕೆ ನಾವು ತೋರ್ಸೋಣ್ರಿ. ಅದಕ್ಕೆ ಈಗೆಲ್ಲ ನಮ್ಮೊಬ್ರು ಯಾರೋ ಕ್ಯಾಂಡಿಡೇಟ್ ಇದ್ರೆ ಅಲ್ಲಿ ಹೋಗಿ ಫೋಟೋ ತೆಗ್ಸೋದು, ಆ ಫೋಟೋ ವೈರಲ್ ಮಾಡೋದು, ಇವೆಲ್ಲ ಇವತ್ತು ನಾಳೆಯಿಂದ ನಡೀತಾವ್ರಿ. ಮತ್ತೆ ಎಲ್ಲ ಒಂದ್ ಕಡೆ ಮೀಟಿಂಗ್ ಕರೀತಾರೆ ಹಿಂಗೆಲ್ಲ. ಅದಕ್ಕೆ ನಮ್ಗೆ ಏನೆಲ್ಲ 7 ಜನ ಅಭ್ಯರ್ಥಿಗಳು ನಮ್ಮ ವಿರೋಧದವರು ಗೆದ್ದು ಬಂದವರು ಎಲ್ಲರೂ ಕೂಡ ನಿಮಗೆ ಸ್ಪಷ್ಟವಾಗಿ ಹೇಳ್ತೀನಿ. ಇವತ್ತು ರಾಜು ಕಾಗೆ, ಪ್ರಕಾಶ್ ಹುಕ್ಕೇರಿ, ಬಾಬಾ ಸಾಹೇಬ್ ಪಾಟೀಲು ನಮ್ಮ ಜೊತೆಗಿರ್ತಾರೋ, ಇದ್ರೊಳಗೆ ಸಂಶಯನ ಬೇಡ ನಿಮ್ಗೆ. 3 ಜನ ನಮ್ಮ ಜೊತೆಗಿರ್ತಾರೋ. 13 ಜನ ನಾವು ಕುಂತ್ಕೊಂಡು, 13 ಜನ ಏನು ನಾವು ಇದು ಕುಂತ್ಕೊಂಡು ಅದ್ರೊಳಗೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಪೆಕ್ಸ್ ಬ್ಯಾಂಕ್ ಯಾರು ಹೋಗ್ಬೇಕು ಆ 13 ಮಂದಿಯೊಳಗೆ ನಿರ್ಣಯ ಮಾಡಿ ಒಳ್ಳೆ ಮನುಷ್ಯನ್ ಅಧ್ಯಕ್ಷ ಮಾಡ್ತು, ಅಪೆಕ್ಸ್ ಬ್ಯಾಂಕ್ ಒಳ್ಳೆ ಮನುಷ್ಯನ್ ಕಳಿಸ್ತಾರೆ.
ಸರ್, ಈಗ ಲಕ್ಷ್ಮಣ್ ಸವದಿ ಅವರು ನಮ್ಮ ಬಣದವ್ರು ಅಧ್ಯಕ್ಷರಾಗ್ತಾರೆ, ಕಾದ್ ನೋಡ್ರಿ ಅಂತ ಹೇಳ್ತಾ ಇದ್ದಾರೆ. ಯಾವ ಲೆಕ್ಕದ ಮೇಲೆ ಅಂತ ಹೇಳಿ ಕೇಳ್ತಾರೆ. ಇರೋದು 3 ಜನ ಆಗ್ತಾರೆ.
ಈಗ ಹಂಗಾರೆ ಒಂದು ಮಾತು ಮಾಡಿಬಿಡೋಣ, ಬೆಟ್ಟಿಂಗ್ ಆಡ್ಬಿಡೋಣ. ನಾ 50 ಕೋಟಿ ಬೆಟ್ಟಿಂಗ್ ಕಟ್ತೇನೆ, ಲಕ್ಷ್ಮಣ್ ಸವದಿಯವರು ಕಟ್ಟಬೇಕು. ಅವ್ರದ್ದು ಅಧ್ಯಕ್ಷ ಆದ್ರೆ ನಂದು ಏನೋ ಮಾರ್ಕೇಶ್ ಕೊಟ್ಟು ಬಿಡ್ತಾನೆ, ಅವ್ರದ್ದು ಆಗಲ್ಲ ಅವ್ರು ನನಗೆ 50 ಕೋಟಿ ಕೊಡ್ಬೇಕು. ನೀವ ನಡು ಹೋಗಿ ಯಾರು ಪಂಚಿಕೆ ಮಾಡ್ತೀರಿ ಮಾಡ್ರಿ. ಮತ್ತೆ ಅಲ್ಲಿ ಈಗ ಅಂದ್ರೆ ಈಗ ಅಲ್ಲ ಮತ್ತೆ ಅಲ್ರಿ,
ಇಲ್ಲ ಸರ್, ಮಧ್ಯಸ್ಥಿಕೆ ವಹಿಸಿದವ್ರಿಗೆ ಮಧ್ಯಸ್ಥಿಕೆ
ಈಗ ಈಗೆಲ್ಲ ದಿಲೀಪ್ ಪಂಚಿಕೆ ಮಾಡ್ತಾನಲ್ಲ, ಅದಕ್ಕೆ ನಾನಲ್ಲ. ಈಗ
ಓಪನ್ ಆಫರ್
ಓಪನ್ ಈಗ ಅವ್ರ ಅಧ್ಯಕ್ಷ ಮಾಡ್ಕೋತಂತ ಹೇಳ್ತಾರಲ್ಲ, ಅಷ್ಟು ಅವ್ರಿಗಿತ್ತಂದ್ರೆ ಮಾಡ್ಕೊಳ್ಳಿ. ಅವ್ರು ಮಾಡ ನಾನು ಅಷ್ಟೇನೋ ಮಾಡಿ ಇದು ಮಾಡ್ತಾರೆ
ಅಲ್ಲ, ಮಧ್ಯಸ್ಥಿಕೆ ವಹಿಸಿದವ್ರಿಗೆ 50 ಕೋಟಿ ರೂಪಾಯಿ.
ಅಲ್ಲ. ಅಂದ್ರೆ ದಿಲೀಪ್ ಅಂದ್ರೆ ಮಧ್ಯಸ್ಥಿಕೆ ವಯಸ್ಸು ಅಗದಿ ಕರೆಕ್ಟಾಗಿ ಮಾಡ್ತಾರೆ. ಈಗ ಈಗ ನೀವೆಲ್ಲ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಹೇಳ್ತೀನಿ, ರಾಜಕಾರಣದಾಗ ಭಾಳ ವಿಷಯ ಗೌಪ್ಯವಾಗಿರ್ಬೇಕಾಗ್ತೈತೆ. ಆದ್ರೆ ಅವ್ರು ಇಡ್ತಾ ಇಲ್ಲ, ರಮೇಶ್ ಕತ್ತಿ ಅವ್ರು ಇಡ್ತಾ ಇಲ್ಲ, ಲಕ್ಷ್ಮಣ್. ಈಗ ನಾವು ಏನೇನು ನಮ್ಮ ಜೊತೆ ಯಾರ್ಯಾರು ಬಂದು ಮಾತಾಡಿದಾರು ಏನೇನೋ ಅದನ್ನೆಲ್ಲ ನಿಮ್ಮ ಮುಂದೆ ಹೇಳಿದ್ರೆ ಜನ ಏನೋ ತರ್ಕೋತೈತೆ ನಿಮ್ಗೆ. ಯಾಕಂದ್ರೆ ಅಂದ್ರೆ ನಮ್ಮ ಜೊತೆ ಮಾತಾಡಿರ್ತಾರೆ, ಈಗ ಯಾರ್ಯಾರು ನಿಮ್ಗೆ ಹೇಳ್ತಾವೆಲ್ಲ ನಮ್ಮ ಜೊತೆ ಮೀಟಿಂಗ್ ಮಾಡಿದಾರೆ ಖರೆ, ಅದನ್ನ ನಿಮ್ಗೆ ಸಾರ್ವಜನಿಕವಾಗಿ ನಂಗೆ ಹೇಳಕ್ ಆಗೋದಿಲ್ಲ. ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಅವ್ರಿಗೆ ಏನು ಬೇಕಾಗಿತ್ತು ನನಗೆಲ್ಲ ಗೊತ್ತಿದೆ ಖರೆ, ಅದನ್ನೆಲ್ಲ ಬಹಿರಂಗ ಪಡಿಸೋದಿಲ್ಲ, ಬೇಡ. ಯಾಕಂದ್ರೆ ಏನೋ ಬಾಯಿ ಟಂಗ್ ಸ್ಲಿಪ್ ಆಗಿ ಏನೋ ಸಿಟ್ನಾಗ ಮಾತಾಡ್ತಾರೋ ಅದಕ್ಕೆ ದಯಮಾಡಿ ಅವ್ರು ಹಿರಿಯರದವರು ಹಿಂಗೆಲ್ಲ ಮಾತಾಡಬಾರ್ದು. ಅವರೆಲ್ಲ ಅಧ್ಯಕ್ಷ ಮಾಡ್ಕೋತಾರಲ್ಲ, ಅವ್ರು ತಾಕತ್ತು ಹಚ್ಚಿ ಮತ್ತೊಂದು ಹಚ್ಚಿ ಎಲ್ಲ ಮಾಡ್ಕೊಳ್ಳಿ, ಯಾರು ಬೇಡ ಅನ್ನೋದಿಲ್ಲ. ನಾವು ಮತ್ತೆ ಇದ್ರ 13 ಜನ ನಮ್ಮವ್ರು ಅದೀವಿ, ಒಂದು ಗುಂಪು ಮಾಡ್ಕೊಂಡಿವಿ, ಅದ್ರೊಳಗೆ ಅಧ್ಯಕ್ಷ ಮಾಡ್ತೀವಿ, ಉಪಾಧ್ಯಕ್ಷ ಮಾಡ್ತೀವಿ, ನಾ ಏನೆಲ್ಲ ಲಿಂಗಾಯತ ಸಮಾಜ ಅಧ್ಯಕ್ಷ ಮಾಡ್ತೀವಿ. ಬ್ಯಾಂಕ್ ಅವ್ರಿಗಿಂತ ಒಳ್ಳೆ ಥರ ನಡ್ಸಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಅಶೋಕ್ ಪಟ್ಟಣ್ ಅವರು ಆರೋಪ ಮಾಡ್ತಾರೆ ಸರ್, ಯಾಕಂದ್ರೆ ಕುದುರೆ ವ್ಯಾಪಾರ ನಡೆದಿದೆ, ನನ್ನನ್ನು ಕೂಡ ಖರೀದಿ ಮಾಡಕ್ ಬಂದಿದ್ರು
ಎಲ್ಲಿ ಯಾರು ಬಂದಿರ್ತಾರೆ ಖರೀದಿ ಮಾಡಕ್ಕೆ?
ಅಶೋಕ್ ಪಟ್ನವ್ರು.
ಅವರು ಮಾದಪ್ಪ ಯಾವ್ದಾರ ಏನೋ ಅಂತ ಅವಾಗಲೇ ಮಾಡ್ಕೊಂಡ್ರೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ. ಯಾಕಂದ್ರೆ ಅವ್ರವ್ರ ಏನೋ ಕುದುರೆ ವ್ಯಾಪಾರ ಮಾಡ್ಕೊಂಡ್ರೆ ಗೊತ್ತಿಲ್ಲ. ಯಾಕಂದ್ರೆ ಅವರಿಬ್ರು ಹೊಂದಾಣಿಕೆ ಇಲೆಕ್ಷನ್ ಮಾಡಲ್ಲ, ನಾ ಯಾರ್ದು ಆಫರ್ ಕೊಟ್ಟಿಲ್ಲ, ದುಡ್ಡು ಹೇಳಿಲ್ಲ, ಅವ್ರೊಳಗೆ ಏನು ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಥವಾ ಅಲ್ಲಿ ಏನೋ ಕುದುರೆ ವ್ಯಾಪಾರ ಆಯ್ತು ನನಗೆ ಗೊತ್ತಿಲ್ಲ.
ಸರ್, ಈಗ ಒಂದು ರಮೇಶ್ ಕತ್ತಿ ಅವರು ಮತ್ತೊಂದು ಆರೋಪ ಮಾಡ್ತಾ ಇರುವಂತದ್ದು, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲೂ ಕೂಡ ತನಿಖೆ ಆಗಲಿ ಸಾಲದ ವಿಚಾರ ಬಗ್ಗೆ ಅಂತ ಹೇಳಿ.
ಸೊ ಅಲ್ಲಿಯೂ ಎಲ್ಲ ಒಂದ್ ಕಡೆ ಟಾರ್ಗೆಟ್ ಮಾಡ್ತಾರೆ.
ಈಗ ನಿಮ್ಗೆ ಹೇಳ್ಬಿಡ್ತೀನಿ ರೀ, ಘಟಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ 33 ಕೋಟಿ ಸಾಲ ಬಾಕಿ ಇದೆ ರೀ. ತಮ್ಮ ತಲೆಯಾಗ ಸ್ಪಷ್ಟವಾಗಿ ಇಟ್ಕೋರಿ. ನಂದೇನು 200 ಕೋಟಿ ಇಲ್ಲ, 300 ಕೋಟಿ ಇಲ್ಲ. ನಾನು ಒನ್ ಟೈಮ್ ಸೆಟಲ್ಮೆಂಟ್ ಮಾಡ್ಬೇಕಂತೇಳಿ ಪೆಂಡಿಂಗ್ ಇಟ್ಟಿದ್ದೇನೆ ರೀ. ಅದಕ್ಕೆ ನಾ ಏನಿಲ್ಲ ರೀ, ಮುಂದಿನ ದಿನಮಾನದಲ್ಲಿ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಮಾಡ್ತೇನೆ ರೀ. ಯಾರ್ಯಾರು ಲೋನ್ ತೊಗೊಂಡಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಫಸ್ಟ್, ಆಮೇಲೆ ಶಂಕೇಶ್ವರ್, ಮತ್ತೆ ಯಾವ ತೊಗೊಂಡಾರ, ಭಾಳ ಮಂದಿ ಲೋನ್ ತೊಗೊಂಡಾರ. ಶುರುವಾತ್ ನನ್ನಿಂದ ಮಾಡ್ತೇನೆ ಘಟಪ್ರಭಾದಿಂದ.
ಈಗ ಆರೋಪ ಮಾಡಿದವ್ರದ್ದು ಬಾಕಿ ಇದೆ ಅಂತ
100% ಐತ್ರಿ. ಮತ್ತೆ ಯಾರ್ಯಾರು ಐತಿ ಎಲ್ಲ ಹೇಳ್ತೀನಿ ನಿಮಗೆ. ಯಾರು 100 ಕೋಟಿ ನಮ್ಮ ಡಿಸಿಸಿ ಬ್ಯಾಂಕ್ ತೊಗೊಂಡ್ರು, ಡಿಸಿಸಿ ಬ್ಯಾಂಕ್ನಿಂದ ತೊಗೊಂಡು ಅಲ್ಲಿ ಗೋಡೌನ್ದಾಗ ನಾವು ಯಾರಿಗೆ ಪ್ಲೇಸ್ ಇಲ್ಲ ಅಂತೇಳಿ ಮತ್ತೊಂದು ಬ್ಯಾಂಕ್ನಿಂದ ಲೋನ್ ತೊಗೊಂಡಾರು, ಇಂಥ ಭಾಳ ಅದಾವ್ರಿ. ಅದಕ್ಕೆ ನಾ ಏನಿಲ್ಲ ರೀ, ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿಯಿಂದ ಶುರುವಾತ್ ಅಲ್ಲಿದ ಆಗ್ತೈತ್ರಿ. ಏನಂದ್ರೆ ಈ ಥರ ಮಾಡ್ಕೇಸಿ ಇವರೆಲ್ಲ ಘಟಬಾಕಿ ಮಾಡ್ಕೊಂಡು ಹೋದ ಲೋನ್ ತುಂಬದೇ ಇರ್ತಾರಲ್ಲ ರೀ, ಶುರು ನಮ್ಮಿಂದ ಮಾಡೋಣಲ್ಲ ರೀ. ಆಯ್ತು, ನಮ್ಮ ಘಟಪ್ರಭಾ ಶುಗರ್ ಫ್ಯಾಕ್ಟ್ರಿ ಅಕಸ್ಮಾತ್ 3 ತಿಂಗಳು ಡೆಡ್ಲೈನ್ ಕೊಡ್ತಾನೆ, ತುಂಬುದಿಲ್ಲ ಅಂದ್ರೆ ಆಕ್ಷನ್ಗಾರ ಹೋಗೋನು, ನಮ್ದು ಆಕ್ಷನ್ ಹೋಯ್ತಂದ್ರೆ ಇನ್ನೊಬ್ರು ಅವ್ರದ್ದು ಹೋಗೋಣ್ರಿ. ಹಿಂಗೆಲ್ಲ ಭಾಳ ಅದಾವ. ಅವ್ರಿಗೆ ಏನಾಗೈತೆ ನಿಮಗೆ ರೀ, ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಯಾರು ಆಗ್ತಾರಲ್ಲ ರೀ, ಯಾರು ಆಡಳಿತ ಮಂಡಳಿ ಇರ್ತೈತಿ, ಅದ್ರ ಕಥೆನೇ ಬೇರೆ ಇದೆ. ಅದಕ್ಕೋಸ್ಕರ ಅವ್ರು ಯಾರನ್ನ ಉಳ್ಸಾಕ ಯಾರನ್ನ ಮದತ್ ಮಾಡಕ್ ಮಾಡತ್ತಿಲ್ಲ. ಅವರು ತಮ್ಮ ಕೆಲಸ ತಮ್ಮ ಸೇಫ್ಟಿ ಮಾಡತ್ತಾರ್ರಿ. ಅವನ್ನೆಲ್ಲ ತಮ್ಮ ಮುಂದೆ ಹೇಳಕ್ ಆಗೋದಿಲ್ಲ. ಭಾಳ ದೊಡ್ಡ ಕತೆ ಅದಾವ, ಮುಂದೆ ಹೇಳೋಣ್ರಿ ಅದನ್ನ.
ರಾತ್ರೋರಾತ್ರಿ ಬಾಲಚಂದ್ರ ಜಾರಕಿಹೊಳಿ ಅವರನ್ನು ಬಹಳಷ್ಟು ಜನ ಬಂದು ಭೇಟಿಯಾಗಿ ಹೋಗಿದ್ದಾರೆ ಅನ್ನುವಂಥದ್ದು ರಾಜಕೀಯದಲ್ಲಿ ಚರ್ಚೆ ಆಗ್ತದೆ.
ನನಗೆ ಬೆಳಗಾವಿ ಜಿಲ್ಲಾದಾಗ ಯಾರೂ ಶತ್ರು ಇಲ್ಲ, ಎಲ್ಲರೂ ಭೇಟಿ ಆಗ್ತಾರೆ ನನಗೆ ರೀ. ಯಾಕಂದ್ರೆ ಎಲ್ಲರ ಜೊತೆ ನಾ ಬೆಳಗಾವಿ ಬೆಂಗಳೂರು ಲೆವೆಲ್ದಾಗ ನಾ ಯಾರ ಜೊತೆನೂ ದುಶ್ಮನಿ ಮಾತ್ರ ಎದುರಿಗೆ ಬಂದಾಗ ಮಾತಾಡ್ಕೊ ಅಲ್ಲಲ್ಲ.
ಅಂದ್ರೆ ಭಾಷಣ ಮಾಡುವಾಗ ಮಾತ್ರ ನಿಮ್ಮನ್ನು ಟಾರ್ಗೆಟ್ ಮಾಡೋದು.
ಅಂದ್ರೆ ನೋಡ್ರಿ, ರಾಜಕಾರಣದಾಗ ಹೇಳಿ ಯಾರೂ ಶತ್ರು ಅಲ್ಲ, ಯಾರೂ ಮಿತ್ರ ಅಲ್ಲ. ಅದಕ್ಕೆ ನಾವೆಲ್ಲರೂ ಕೂಡಿರೋರು ಎಲ್ಲ ಇರ್ತೀವಿ. ಅದಕ್ಕೆ ನಾವು ರಿಲೇಷನ್ ಮೇಂಟೈನ್ ಮಾಡ್ಕೊಂಡ್ ಇರ್ತೀವಿ ರೀ. ಅದಕ್ಕೆ ಏನೆಲ್ಲ ಭಾಳ ವಿಷಯ ಗೌಪ್ಯವಾಗಿ ಇರ್ಬೇಕಾಗ್ತೈತಿ, ಅವನ್ನೆಲ್ಲ ಹೇಳಕ್ಕಾಗಲ್ಲ ಅಂತ ಹಿಂಗೆಲ್ಲ ಐತ್ರಿ.
ಸರ್, ಈಗ ಹುಕ್ಕೇರಿ ಮತಕ್ಷೇತ್ರದಲ್ಲಿ ತಮ್ಮ ಸ್ಟ್ರಾಟಜಿ ಯಾಕೋ ಇದಾಗಿಲ್ಲ ಸರ್. ಹುಕ್ಕೇರಿ ಮತ್ತು ಕಿತ್ತೂರು ಮತಕ್ಷೇತ್ರ, ಹುಕ್ಕೇರಿಯಲ್ಲಿ.
ಈಗ ನೋಡ್ರಿ, ಈಗ ರಾಮದುರ್ಗದು ನಾವು ಭಾಳ ಎಫರ್ಟ್ ಮಾಡಿದ್ವಿ ರೀ. ಅಲ್ಲಿ ಎರಡು ಶಕ್ತಿಗಳು ಕೂಡಿದ್ವು ರೀ. ಅಂದ್ರೆ ಒಬ್ರು MLA, ಒಬ್ರು ಮಾಜಿ MLA. ಅವ್ರ ಮುಂದೆ ಶ್ರೀಕಾಂತ್ ಡೌನ್ ಅವ್ರ ಶಕ್ತಿ ಕಡಿಮೆ ಆಯ್ತು. ಆದ್ರೂ ನಾವು 0ದಿಂದ 16 ಓಟ್ ಹೋದ್ರೆ ಅವರು 3 ಓಟ್ಲೆ ಗೆದ್ರ ಅಷ್ಟೇ, 19 ತಗೊಂಡ್ರು. ಪ್ರಯತ್ನ ಮಾಡಿದ್ವಿ, ಆಗದಿಲ್ಲ. ಮುಂದಿನ ದಿನಮಾನದಾಗ ಸಂಘಟನೆ ಹಂಗೆ ಇರ್ತರಿ. ಹುಕ್ಕೇರಿ ಒಳಗೆ ನಾವು ಹೇಳಿದ್ವಲ್ಲ ರೀ, ನಾವು ಗೆಲ್ಲೋಕೆ ಮುಖ್ಯ ನಮ್ಗೆ ಸಂಘಟನೆ ಬೇಕಾಗಿತ್ತು. ನಮ್ಮ ಕಡೆ ಸೊಸೈಟಿ ಸಿಕ್ಕಿದಾವು. ಮುಂದಿನ ದಿನಮಾನದಲ್ಲಿ ಅಲ್ಲಿ ಆರ್ಗನೈಸ್ ಶುರು ಮಾಡ್ತೀವಿ.
ಕಿತ್ತೂರಲ್ಲಿ ಏನಾಯ್ತು? ಕಿತ್ತೂರು ವಿಚಾರಕ್ಕೆ
ಕಿತ್ತೂರಲ್ಲಿ ನೋಡ್ರಿ ಭಿನ್ನಾಭಿಪ್ರಾಯ, ಯಾಕಂದ್ರೆ ಅಲ್ಲಿ ವಿಕ್ರಮ್ ಇನಾಮದಾರ್ ಕ್ಯಾಂಡಿಡೇಟ್ ನಾವು ನಿಲ್ಸಿದ್ದೀವಿ, ನಾನಾ ಸಾಹೇಬ್ ಪಾಟೀಲ್, ಬಾಬಾ ಸಾಹೇಬ್ ಪಾಟೀಲ್ ಅವ್ರು ನಿಲ್ಸರು. ಅಲ್ಲಿ ಸ್ವಲ್ಪ ನಮ್ಮೊಳಗ ಭಿನ್ನಾಭಿಪ್ರಾಯ ಅಂತು ಬಂದು ಅದಕ್ಕೆ ಅವರು ಒಂದು ಹೋಟ್ಲಿಗೆ ಗೆದ್ದಾರಂತ ಇನ್ನೂ ನನ್ನ ಕೋರ್ಟ್ ಮ್ಯಾಟ್ರ್ ಇದೆ, ಡಿಕ್ಲೇರ್ ಆಗಿಲ್ಲ. ಅಲ್ಲಿ ಸ್ವಲ್ಪ ಅಂದ್ರೆ ಮಾತೆ ದೊಡ್ಡಗೌಡರಿಗೆಲ್ಲ ಬೇಜಾರಾಗೈತಿ, ಮಾತಾಡೋದನ್ನೆಲ್ಲ ಸರಿ ಮಾಡ್ತಾರೆ ಅದು.
ಸರಿ, ಬರೀ ಆರೋಪ ಮಾತಾಡಬಾರ್ದು ಸರ್. ಈಗ ಅಭಿವೃದ್ಧಿ ವಿಚಾರದಲ್ಲಿ ಏನೇನು ಅಭಿವೃದ್ಧಿ ಮಾಡ್ಬೇಕಂತ ಪ್ಲಾನ್ ಮಾಡ್ಕೊಂಡಿದ್ರ ಸರ್? ಯಾವ ತರ ಇದನ್ನ ಮುಂದುಗಡೆ ತಗೊಂಡು ಹೋಗ್ಬೇಕು?
ಈಗ ಡಿಸಿಸಿ ಬ್ಯಾಂಕ್ ಸುಮಾರು 6,500 ಕೋಟಿ ಡಿಪಾಸಿಟ್ ಬ್ಯಾಂಕನ್ನ 5 ವರ್ಷ 10,000 ಕೋಟಿಗೆ ಡಿಪಾಸಿಟ್ ಟಾರ್ಗೆಟ್ ಮಾಡಬೇಕು. ಆಮೇಲೆ ರೈತರಿಗೆ 3,400 ಕೋಟಿ ರೈತರಿಗೆ 0% ಸಾಲ ಕೊಟ್ಟದ ಇನ್ನೂ ಅದನ್ನ ಹೆಚ್ಚು ಮಾಡಬೇಕು. ಆಮೇಲೆ ಈಗೆಲ್ಲ ಹೌಸಿಂಗ್ ಲೋನು, ಕಾರ್ ಲೋನು ಇಂಥವೆಲ್ಲ ಜಾಸ್ತಿ ಫೆಸಿಲಿಟಿ ಕೊಟ್ಟು ಮಾಡ್ಬೇಕಂತೇಳಿ ಮಾಡಕತ್ತೀರಿ. ಮುಂದಿನ ದಿನಮಾನದಲ್ಲಿ ನಾ ಏನಲ್ಲ ರೀ, ರೈತರು, ಗ್ರಾಹಕರು, ನೌಕರಸ್ಥರು ಈ ಮೂರನ್ನು ಗಮನದಲ್ಲಿ ಇಟ್ಕೊಂಡು ಬ್ಯಾಂಕ್ ನಡೆಸ್ತಾರೆ
ಸರ್, ಈಗ ಶತಮಾನೋತ್ಸವ ಕಾರ್ಯಕ್ರಮ ಸರ್ ಮಾಡ್ತೀರಾ ಸರ್ ಈ ವರ್ಷ ಮಾಡ್ತೀರಾ ಅಂತ ಹೇಳಿದ್ರೆ
ಮಾಡ್ತೋರ್ಲ ಖಂಡಿತ. ಯಾಕಂದ್ರೆ ಲಾಸ್ಟ್ ಟೈಮ್ ಮಳೆಗಾಲ ಬಂತಂದ್ರೆ ಮಾಡೋಕ್ಕಾಗಲ್ಲ ಇದ್ದೀವಿ. ಈಗ ಶತಮಾನೋತ್ಸವನ ಭಾಳ ಅದ್ದೂರಿಯಾಗಿ ಎಲ್ಲರನ್ನು ಕರೆದು ಭಾಳ ಚೆನ್ನಾಗಿ ಅದನ್ನ ಕಾರ್ಯಕ್ರಮ ಮಾಡ್ತಾರೆ.
ಗಣೇಶ್ ಹುಕ್ಕೇರಿ ಅವರು ನಾವು ಯಾರ್ದು ಪ್ಯಾನಲ್ ಅಲ್ಲ ಅನ್ನುವಂತ ಮಾತನ್ನು ಕೂಡ ಹೇಳಿದ್ರು.
ಈಗ ನೋಡ್ರಿ, ಯಾಕಂದ್ರೆ ನಾನು ಹೇಳಿಲ್ಲ, ಮೂರು ಜನ ಮಾನ್ಯ ಉಸ್ತುವಾರಿ ಸಚಿವರವರು ಅವರ ಆದೇಶ ಮೇಲೆ ಅವರೆಲ್ಲ ಅವಿರೋಧ ಆಯ್ಕೆ ಆಗಿದ್ದಾರೆ. ಈಗ ಒಬ್ರು ಚುನಾವಣೆ ಆಗಿದ್ದು, ಇಬ್ಬರು ಯಾವ್ದು ಅವರೆಲ್ಲರೂ ನಮ್ಮ ಜೊತೆಗಿರ್ತಾರೋ, ಅವ್ರು ನಮ್ಮ ಜೊತೆಗಿದ್ಕೇಶ ನಮ್ಮ ಗುಂಪಿಗೆ ಸಹಕಾರ ಕೊಡ್ತಾರೋ, ನಮ್ಮ ಪ್ಯಾನೆಲ್ ಜೊತೆ ಇರ್ತಾರೋ, ನಮ್ಮ ಅಧ್ಯಕ್ಷ ಉಪಾಧ್ಯಕ್ಷಗಳಿಗೂ ಎಲ್ಲ ಸಹಕಾರ ಇರ್ತೀವಿ. 13 ಮಂದಿ ಕೂಡ ಚಂದಂಗ್ ಬ್ಯಾಂಕ್ ನಡ್ಸ್ಕೊಂಡು ಹೋಗ್ತಾರೆ. ನಮ್ಮ ಇನ್ನು 3 ಮಂದಿ ನಮ್ಮ ಜಗಳಿಲ್ಲ, ಅವ್ರು ಸರಿಯಾಗೆಲ್ಲ ಸಹಕಾರ ಇದ್ರೆ ನಮ್ದು ಸಹಕಾರ ಇರ್ತದೆ.
ಸರ್,
ಅಂದ್ರೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದಾರ್ ಅವರು ಒಂದು ಹೋಟ್ಲಿಸು ಇನ್ನೂ ಅದು ಡಿಕ್ಲೇರ್ ಆಗಿಲ್ಲ. ಆ ವಿಷಯದಲ್ಲಿ ಸ್ವಲ್ಪ ಅವ್ರಿಗೆ ಬೇಜಾರಾಗಿದೆ. ಸೊ ಸರಿ ಮಾಡ್ತಾರೆ, ಮಾತಾಡ್ತಾರೆ.
ಸರ್, ಗೌರ್ಮೆಂಟ್ ನಾಮಿನೇಷನ್ ಅಲ್ಲಿ ಹಾಲು ಮತ್ತು ಸಮಾಜಕ್ಕೆ ಅವಕಾಶ ಕೊಡ್ತೀರಾ?
ಗವರ್ಮೆಂಟ್ ನಾಮಿನೇಷನ್ ಇದ್ರದ್ರಿ, ಇಲ್ಲಿದೊಬ್ರು ಅಪೆಕ್ಸ್ ಬ್ಯಾಂಕ್ ಡೈರೆಕ್ಟ್ ಆಗಿ ಹೋಗ್ತಾರೋ, ಅಲ್ಲಿದೊಬ್ರು ಏನ್ ಬರ್ತಾರಲ್ಲ ರೀ, ಅದನ್ನ ನಾವು ಯಾಕಂದ್ರೆ ಜಿಲ್ಲಾದಾಗ ನಮ್ಮ ಕುರುಬ ಸಮಾಜ ಹಾಲು ಮತಕ್ಕೆ ಒಂದು ಸೀಟು ಮೀಸಲಾತಿ ಇರ್ತೈತ್ರಿ. ಈ ಸಲ ಅದನ್ನು ಹಿಂದಿನ ಅಧ್ಯಕ್ಷನ ತೆಗೆದ್ಬಿಟ್ರೆ ಈಗ ನಾವು ಅಪೆಕ್ಸ್ ಬ್ಯಾಂಕ್ ಏನ್ ಆ ಕಡೆ ಸೀಟ್ ಬರ್ತೈತಲ್ಲ, ಅದನ್ನ ಹಾಲು ಮತ್ತು ಸಮಾಜಕ್ಕೆ ಕೊಡ್ತೇವೆ, ನಾಮಿನಿ ಮಾಡ್ಕೊಂತಂದು ಅವ್ರಿಗೆ ಕೊಡ್ತೇವೆ.
ಈಗ ನಿಮ್ಮ ಪ್ಯಾನೆಲ್ಗೆ ಸೇರ್ಕೊಂಡಂತ ಮೂರು ಮಂದಿಗೆ ಏನಾದ್ರು ಜಾಕ್ಪಾಟ್ ಹೊಡೆಯತ್ತ ಸರ್? ನಾನಾ ಸಾಹೇಬ್ ಪಾಟೀಲ್ ಆಗ್ಲಿ,
ಇಲ್ಲ, ನಾವು ಈಗ ಉಸ್ತುವಾರಿ ಸಚಿವರು ಹೇಳಿರಲ್ಲ ರೀ. ಸೊ ಈಗ ಎಲ್ಲರೂ ಕೂಡಿ 13 ಜನ ಸೇರಿ ಜಿಲ್ಲೆ ಮಂತ್ರಿಗಳೆಲ್ಲ ಕೂಡಿ ಶಾಸಕರೆಲ್ಲ, ಇನ್ನೂ ಕೆಲವೊಂದು ಜನ ಹಿರಿಯರು ಅದಾರ, ಎಲ್ಲರೂ ಕೂಡಿ ಸಾಧಕ ಬಾಧಕ ನೋಡ್ಕೊಂಡು ಆಯ್ಕೆ ಮಾಡ್ಕೋತಾರೆ. ಯಾರು ಹಣೆಬರ ಯಾರ್ದಿದೆ ನೋಡೋಣಲ್ಲ ರೀ.
ಈಗ ನಿಮ್ ಪ್ರಕಾರ ಅಧ್ಯಕ್ಷ ಇದರಲ್ಲಿ ರೇಸ್ನಲ್ಲಿ ಯಾರು?
ಈ ಸದ್ಯ ಯಾರೂ ಇಲ್ಲ ರೀ. ಸೊ ಮುಂದೆ ಬರ್ತಾ ಬರ್ತಾ ಬರ್ಬೋದು, ಎಲ್ಲರಿಗೂ ಆಸೆ ಇರ್ತೈತ್ರಿ. ನೋಡೋಣ, ಎಲ್ಲ ಕುಂತಿಗೆ ಒಬ್ರಿಗೆ ಒಳ್ಳೆಯವ್ರು ಯಾರಿಗೆ ಮಾಡಕ್ ಪ್ರಾಮಾಣಿಕ ಪ್ರಯತ್ನ ಮಾಡೋಣ.
ಸರ್, ಸೌದಿ ಅವ್ರ ನಡುವೆ ನಿಮ್ಮ ನಡುವೆ ಯಾಕೆ ಡಿಸ್ಟರ್ಬ್ ಆಯ್ತು ಅನ್ನುವಂತ?
ಒಂದು ತಿಂಗಳ ನಿರಂತರ ವಾಗ್ದಾಳಿಗೆ ಒಂದು ತಿಂಗಳ ನಂತರ ಇವತ್ತಿನ ದಿನಕ್ಕೆ ನಾವು ಉತ್ತರ ಕೊಡ್ತೀವಿ, ಅವ್ರ ವಿರುದ್ಧ ಕಾನೂನು ಸಮರ ಮಾಡ್ತೀವಿ ಅಂತ ಹೇಳಿದ್ರಿ ಸರ್.
ಹೌದು, ಅಲ್ಲಲ್ಲ ಅಂದ್ರೆ ನಾವು ಕೆಲವೊಂದು ಅಲ್ಲ ಎಲೆಕ್ಟ್ರಿಕಲ್ ಸೊಸೈಟಿ ಎಲೆಕ್ಷನ್ ಇರ್ಬೋದು, ಮತ್ತೊಂದು ವಿಚಾರದಾಗ ಭಾಳ ಪರ್ಸನಲಿ ಅಟ್ಯಾಕ್ ಮಾಡಿದ್ರಿಂದ ದೀಪಾವಳಿ ಆದ ನಂತರ ಅದನ್ನೆಲ್ಲ ಲೀಗಲ್ ನೋಡ್ತಾ ಇದ್ವಿ, ಆಮೇಲೆ ಡೆಫರ್ಮೇಷನ್ ಹೋಗ್ತದೆ.
ಯಾವ ಮುಂದಿನ ನಿರ್ಧಾರಗಳು ಏನೇನಾಗುತ್ತೆ, ಏನ್ ಮಾಡ್ತೀರಿ? ಮಾನನಷ್ಟ ಮೊಕದ್ದಮೆಯನ್ನ ಏನಾರ ಹಾಕ್ತೀರಾ ಹೇಗೆ?
ಸರ್, ಸೌದಿ ಅವ್ರ.